ಈಗ ನಾನು ಗುತ್ತಿ ಕೋಟೆಯನ್ನು ಇಳಿತಾ ಇದ್ದೀನಿ ನೋಡಿ ಸ್ವಾಮಿ. ಹತ್ತದೆಷ್ಟು ಕಷ್ಟನೋ ಇಳಿಯೋದು ಅದಕ್ಕಿಂತ ದೊಡ್ಡ ಕಷ್ಟ. ಯಾಕೆ ಹೇಳಿ? ಇಳಿಬೇಕು ಅಂದರೆ ನೀವು ಬಾಡಿನೆಲ್ಲ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು. ಇಲ್ಲದೇ ಇದ್ದರೆ ಏನಾಗುತ್ತೆ, ನೀವು ಇಳಿಯೋ ರಭಸದಲ್ಲಿ ಎಲ್ಲಿಗೆ ಹೋಗಿ ಮುಟ್ತೀರೋ ಆ ದೇವರಿಗೆ ಗೊತ್ತು. ಒಂದು ಕತೆ ಹೇಳ್ತೀನಿ ಕೇಳಿ. ಜೀವನದಲ್ಲಿ ಏನೇನು ಅನುಭವಿಸಬೇಕು, ಹೇಗೆ ಅನುಭವಿಸಬೇಕು ಎನ್ನುವುದನ್ನು ನೀವೇ ನಿರ್ಧಾರ ಮಾಡಿ. ಒಂದೂರಲ್ಲಿ ಒಬ್ಬ ರಾಜ ಇದ್ದ, ಅದು ನಾನೇ. ನಾನು ಒಬ್ಬ ಸಾಧುಗೆ ಭೇಟಿ ಮಾಡಿ ದೇವರಿದ್ದಾನೆಯೇ ಎಂದು ಕೇಳುವುದಕ್ಕೆ ಹೋಗಿದ್ದೆ. ಒಂದು ಶಿವಾಲಯದಲ್ಲಿ ಆ ಸಾಧು, ಇದು ನಡೆದ ಒಂದು ಸತ್ಯ ಘಟನೆ. ಆ ಸಾಧು ಏನು ಮಾಡ್ತಾ ಇದ್ದ ಅಂದರೆ, ಶಿವಲಿಂಗನ ಮೇಲೆ ಕಾಲಿಟ್ಬಿಟ್ಟು ಮಲಗಿದ್ದ. ಆ ಮಲಗಿರೋ ಸಾಧುನ ನೋಡಿಬಿಟ್ಟು, ಇವನೇನು ನನಗೆ ದೇವರು ಇದ್ದಾನೆಯೇ ಇಲ್ಲವೇ ಎನ್ನುವುದನ್ನು ಹೇಳುತ್ತಾನೆ ಎಂದು ನಾನು ಹೊರಡುವುದರಲ್ಲಿದ್ದೆ. ಅಷ್ಟರಲ್ಲಿ ಆ ಸಾಧು ಮಹಾರಾಜನಿಗೆ ಎಚ್ಚರವಾಯಿತು. ಆಗ ಸಾಧು ಕೇಳಿದರು, ಓ ರಾಜನೇ, ಏನು ನನ್ನ ದರ್ಶನಕ್ಕೆ ಬಂದಿರುವೆಯಾ? <laughs> ನೀನು ಏನು ಕೇಳುವುದಕ್ಕೆ ಬಂದಿದ್ದೀಯಾ ಎಂದು ನನಗೆ ಗೊತ್ತು. ಅದನ್ನು ಹೇಳುವುದಕ್ಕಿಂತ ಮೊದಲು ನಾನು ನಿನ್ನ ಒಂದು ಭವಿಷ್ಯವನ್ನು ನುಡಿಯುತ್ತೇನೆ. ನೀನು ಕೇವಲ 7 ದಿನದಲ್ಲಿ ಸಾಯುವವನಿದ್ದೀಯ. ದೇವರು ಇದ್ದಾನೆಯೇ ಅಥವಾ ಇಲ್ಲವೇ ಎಂದು ಹುಡುಕಲು ಬಂದಿರತಕ್ಕಂಥ ನಿನ್ನಂಥ ರಾಜನಿಗೆ ನಾನು ಭವಿಷ್ಯ ನುಡಿತಾ ಇದ್ದೇನೆ. ಆಗ ರಾಜನಿಗೆ ದೇವರ ಇರುವಿಕೆಯ ಬಗ್ಗೆ ಅಥವಾ ಇಲ್ಲದಿರುವಿಕೆಯ ಬಗ್ಗೆ ಕೇಳಬೇಕು ಎನ್ನುವ ಒಂದು ತಾತ್ಪರ್ಯವೇ, ಪ್ರಶ್ನೆಯೇ ಮರೆತು ಹೋಯಿತು ಅವನಿಗೆ. ಆಗ ಆ ಸಾಧು ಹೇಳಿರ್ತಕ್ಕಂಥ ವಾಕ್ಯಗಳೇ ಅವನ ಕಿವಿಯಲ್ಲಿ ರಾರಾಜಿಸುತ್ತಾ ಇದ್ದುವು. ಮನುಷ್ಯ ಯಾವುದೇ ಆಗಲಿ, ಯಾವುದೇ ಒಂದು ಅಭಿಪ್ರಾಯಕ್ಕೆ ಬರುವುದಕ್ಕಿಂತ ಮೊದಲು ನಾವು ಕೆಟ್ಟದ್ದು ಅಥವಾ ಒಳ್ಳೆಯದನ್ನು ನಾವು ಮೊದಲು ಏನು ನುಡಿತೀವಲ್ಲ, ಅದು ನಮ್ಮ ತಲೆಯ ಭಾಗದಲ್ಲಿ ಪ್ರಿಂಟ್ ಆಗಿಬಿಟ್ಟಿರುತ್ತೆ. ಅದೇ ರೀತಿ ಆ ರಾಜನಿಗೆ ಅವನು ಬಂದು ಕೇಳ್ತಕ್ಕಂಥ ಪ್ರಶ್ನೆ ಮರ್ತೋಗ್ಬಿಟ್ಟು ಅವನು ಹೇಳಿದ್ನಂತೆ, ನಾನೀಗ ಒಂದು ವಾರದಲ್ಲಿ ಸತ್ತೋಗ್ಬಿಡ್ತೀನಿ, ನನಗೆ ಈ ಒಬ್ಬ ಸಾಧು ಸಂತ ಭವಿಷ್ಯ ನುಡಿದಿದ್ದಾರೆ ಅಂತೇಳಿ ಸಾಯುವ ತಯಾರಿಯನ್ನು ಮಾಡ್ಕೊಂಡ್ರಂತೆ. ಅಷ್ಟರಲ್ಲಿ ತನ್ನ ಒಂದು ರಾಜ್ಯಭಾರಕ್ಕೆ ಬಂದು ಸೇವಕರಿಗೆಲ್ಲ ಕರೆದು ತನ್ನ ಸಾಯುವ ತಯಾರಿಯನ್ನು ಮಾಡಿಕೊಳ್ಳುವುದರಲ್ಲಿ ಮಗ್ನನಾಗಿದ್ದ. ಈಗಿನ ಕಾಲದ ರಾಜರು ಅಂದರೆ ರಾಜಕಾರಣಿಗಳೇ ಈಗಿನ ಕಾಲದ ರಾಜರು. ಅವರ ವರ್ಷ ವೈಭವ, ಅವರ ಆಡಂಬರ, ಅವರ ಕಾರುಗಳು, ಆಮೇಲೆ ಅವರೇ ಅಂಧವಿಶ್ವಾಸದ ಒಂದು ಪ್ರಚಾರಕರು. ಏಕೆಂದರೆ ಅವರ ಒಂದು ಆಸ್ತಿ, ಐಶ್ವರ್ಯ, ಅಂತಸ್ತು ಎಲ್ಲ ಯಾರಾದರೂ ಕೊಳ್ಳೆ ಹೊಡೆದ್ಬಿಟ್ಟು ತಮಗೆ ಮೋಸ ಮಾಡ್ತಾರೆ ಅಂತೇಳಿ ಅವರು ಅದನ್ನು ಕಾಯೋದ್ರಲ್ಲೇ ಇರ್ತಾರೆ. ಅಂಥದ್ರಲ್ಲಿ ರಾಜನಿಗೆ ಭವಿಷ್ಯ ಹೇಳಿದ ಮೇಲೆ ರಾಜ ಸಾಯುವ ತಯಾರಿಯನ್ನು ಮಾಡ್ಕೊಂಡ. ಅಷ್ಟರಲ್ಲಿ ಶೋಕಾಚರಣೆ ನಡೀತಾ ಇತ್ತು ರಾಜ್ಯದಲ್ಲಿ. ಎಲ್ಲರೂ ರಾಜ ಸಾಯ್ತಾನಂತೆ, ರಾಜನ ಆಯುಷ್ಯ ತೀರಿ ಹೋಯಿತು, ಇನ್ನೂ ಒಂದು ವಾರದಲ್ಲಿ ರಾಜನ ಮರಣ ನಿಶ್ಚಯ ಅಂತೇಳಿ ಎಲ್ಲ ಶೋಕದಲ್ಲಿ ಮುಳುಗಿ ಹೋಗಿದ್ದರು. ದಿನ ರಾಜ ಮಂಚಕ್ಕೆ ಅಂಟಿಕೊಂಡು ತನ್ನ ಆರೋಗ್ಯವನ್ನೇ ಕಳೆದುಕೊಂಡಿದ್ದ. ಊಟ, ನೀರು ಪ್ರತಿಯೊಂದು ಕೂಡ ಅವನಿಗೆ ಮಂಚದ ಮೇಲೇ ಸೇವಕರು ಕೊಡ್ತಾಯಿದ್ರು. ಅಂಥದರಲ್ಲಿ ಏಳನೇ ದಿನ ಆ ಸ್ವಾಮಿ ಆಸ್ಥಾನಕ್ಕೆ ಬಂದು ಕೇಳಿದರಂತೆ, ಏನಾಗಿದೆ ಇಂಥ ಒಂದು ಶೋಕಾಚರಣೆ, ಮೌನ, ರಾಜ್ಯದಲ್ಲಿ ಅಂಥ ಒಂದು ವಿಚಿತ್ರ ಘಟನೆ ಏನಾಗಿದೆ ಎಂದು. ಅಷ್ಟರಲ್ಲಿ ಸೇವಕರು, ಮಂತ್ರಿಗಳು ಹಾಗೂ ಈಗಿನ ಕಾಲದ ಬಟ್ಟಂಗಿಗಳು ಎಲ್ಲ ಹೇಳಿದ್ರಂತೆ. ಹಾಯ್ ಹೇಳಿದ್ರಂತೆ, ಏನಂತ, ರಾಜನು ಈ ದಿನ ಸಾಯುವವರಿದ್ದಾರೆ, ಇಲ್ಲಿಗೆ ರಾಜ ಕೊನೆಯ ಗಳಿಗೆಗಳನ್ನು ಎಣಿಸ್ತಾ ಇದ್ದಾರೆ ಅಂತ ಹೇಳಿದ್ರಂತೆ. ಆಗ ನೇರವಾಗಿ ರಾಜನ ಆಸ್ಥಾನಕ್ಕೆ ಹೋಗಿ ಅವನ ಮಂಚದ ಹತ್ತಿರ ನಿಂತುಕೊಂಡು ಸ್ವಾಮಿ ಕೇಳಿದರಂತೆ, ಏನಾಗಿದೆ ರಾಜ ನಿನಗೆ ಎಂದು. ಆಗ ರಾಜ ಹೇಳಿದ್ರಂತೆ, ನೀವೇ ಹೇಳಿದ್ರಲ್ಲ ಸ್ವಾಮಿ, ನಾನು ಒಂದು ವಾರದಲ್ಲಿ ಸಾಯ್ತೀನಿ ಅಂತೇಳಿ, ಅದಕ್ಕಾಗಿಯೇ ನಾನು ಸಾವಿನ ನಿರೀಕ್ಷೆಯಲ್ಲಿದ್ದೇನೆ ಎಂದು ಹೇಳಿದರಂತೆ. ಆಗ ಆ ಸ್ವಾಮಿ ಬಿದ್ದು ಬಿದ್ದು ನಕ್ಕರಂತೆ. ಏನಂತ ಹೇಳಿ, ಅಲ್ಲ ರಾಜ, ನೀನು ಬಂದಿದ್ದೆ ನನ್ನ ಹತ್ತಿರ ದೇವರು ಇದ್ದಾನೆಯೇ ಇಲ್ಲವೇ ಎಂದು ಕೇಳುವುದಕ್ಕೆ. ಆದರೆ ನಿನ್ನ ಹಣೆ ಬರವನ್ನು ನಾನು ನೀನು ಸಾಯುತ್ತೀಯ ಎಂದು ಬರದೆ, ಅದನ್ನೇ ನೀನು ನಂಬಿದೆ. ಆದರೆ ನೀನು ಬಂದಿದ್ದು ದೇವರಿದ್ದಾನೆಯೇ ಇಲ್ಲವೇ ಎಂದು ಕೇಳುವುದಕ್ಕೆ. ಅದನ್ನು ಬಿಟ್ಟುಬಿಟ್ಟು ನಾನು ಹೇಳಿರೋ ವಾಕ್ಯದ ಮೇಲೆ ಅಂಟಿಕೊಂಡು ನಿನ್ನ ಸಾವಿಗೆ ಎದುರು ನೋಡ್ತಾ ಇದೀಯಾ. ನೀನೇ ನಿರ್ಧಾರ ಮಾಡು, ಈಗ ದೇವರು ಇದ್ದಾನೆಯೇ ಇಲ್ಲವೇ ಎಂದು. ಯಾವುದೇ ಒಂದು ವಿಷಯವನ್ನು ನೀನು ಅಂಧವಿಶ್ವಾಸದಿಂದ ಹೇಳಿದ್ದನ್ನು ಕೇಳಿ ನೀನು ಅದರ ಮೇಲೆ ನಂಬಿಕೆಯಿಂದ ನೀನು ಪಾಲಿಸುತ್ತಾ ಬಂದರೆ ಪ್ರಜೆಗಳ ಗತಿಯೇನು, ರಾಜ್ಯದ ಗತಿಯೇನು, ರಾಜ್ಯದ ರಾಜ್ಯಭಾರದ ಗತಿಯೇನು ಯೋಚನೆ ಮಾಡಿದ್ದೀಯಾ ರಾಜ? ನಿನ್ನಂತಹ ರಾಜರು ಪ್ರಜೆಗಳಿಗೆ ಸಿಗುವುದಕ್ಕಿಂತ ನನ್ನಂತಹ ಸಾಧುಗಳು ಸಿಕ್ಕರೆ ರಾಜ್ಯ ಸಂತೋಷವಾಗಿ ಸಮೃದ್ಧಿ ಹೊಂದಿ ಎಲ್ಲ ಪ್ರಜೆಗಳು ಸಂತೋಷವಾಗಿರುತ್ತಾರೆ. ದೇವರು ಇದ್ದಾನೆಯೇ ಇಲ್ಲವೇ ಎಂದು ನಿರ್ಧರಿಸುವವನು ನೀನಲ್ಲ. ನೀನು ಯಾವುದನ್ನು ವಿಷಯವನ್ನು ಅರ್ಥಗರ್ಭಿತವಾಗಿ ಯೋಚನೆ ಮಾಡಿ ಅನುಭವಿಸುತ್ತೀಯೋ ಅದರ ಮೇಲೆ ನಿನ್ನ ನಿರ್ಧಾರವಾಗಿರುತ್ತದೆ. ನಿನ್ನ ಒಂದು ನಂಬಿಕೆ, ನಿನ್ನ ಒಂದು ಅಚಲ ವಿಶ್ವಾಸ, ಅದು ನಿನ್ನ ಒಂದು ನಡವಳಿಕೆಯ ಮೇಲೆ ಇರುತ್ತದೆ. ಹೀಗೆ ಹೇಳಿ ಅಲ್ಲಿಂದ ಆ ಸಾಧು ಬೀಳ್ಕೊಡುಗೆಯನ್ನು ಸ್ವೀಕರಿಸಿ ಹೊರಟರಂತೆ. ಆಗ ರಾಜನಿಗೆ ಜ್ಞಾನೋದಯವಾಗಿ ರಾಜ ಎದ್ದು ತನ್ನ ರಾಜ್ಯವನ್ನು ಸರಿಯಾಗಿ ಎಲ್ಲರಿಗೂ ಮಾರ್ಗದರ್ಶಕನಾಗಿ ಆಡಳಿತವನ್ನು ನಡೆಸಿಕೊಂಡು ಜೀವಿಸಿದ್ರಂತೆ. ಇದರಿಂದ ನಿಮಗೆ ತಿಳಿಯುವುದೇನೆಂದರೆ, ಯಾವುದೇ ವಿಷಯವಾಗಲಿ ನೀವು ಯಾರೋ ಹೇಳಿದ್ದಾರೆ ಅಥವಾ ಯಾರೋ ಹೇಳ್ತಾ ಇದ್ದಾರೆ ಅಥವಾ ಹೇಳಿರುವುದೆಲ್ಲ ಸರಿ ಎಂದು ಪಾಲಿಸುವುದನ್ನು ಬಿಟ್ಟು ದೇವರು ಕೊಟ್ಟಿರ್ತಕ್ಕಂಥ ಬುದ್ಧಿಯನ್ನು ಉಪಯೋಗಿಸಿ ಬದುಕುವುದನ್ನು ಕಲಿಯಬೇಕು. ಧನ್ಯವಾದಗಳು.